ಹಾಕೋಣ.
ನೀರು ವಾಶ್ ಮಾಡಿದ್ರೆ ನಿನ್ನೆ ವಾಶ್ ಮಾಡಿದ್ರು, ನಾನೇ ನೋಡಿದ್ದೀನಿ. ನೀರು ಬರುತ್ತೆ ಅಂತ ವಾಶ್ ಮಾಡಿದ್ರು ನಿನ್ನೆ.
ಹ್ಮ್
ಹೀಗೆ ಆಚಾರ ಎಲ್ಲ ಮಾಡ್ತಾರೆ ನೋಡಿ. ಆಚಾರ ಫಂಕ್ಷನ್ ಎಲ್ಲ ಹಾಕಿ ಬಕೆಟ್ ಹಾಕಿ ಇದು ಕೊಡ್ತಾರಲ್ಲ,
ಹ್ಮ್
ಅದು ಇಷ್ಟು ಟ್ಯಾಪ್ಗೂ ಬರಲ್ಲ ಅದು.
ಆ ಮತ್ ಕೆಳಗ್ ನಲ್ಲಿ ಪಲ್ಲಿ ಹಂಗ್ ಮಾಡಿರಿ.
ಎಲ್ಲ ಆರಿಲ್ಲ.
ನೀರು ಕಮ್ಮಿ ಕೇಳಬೇಕಾಯ್ತು ಆಯ್ತಾ?
ಏನೇನು ಬೇಡ ಸುಮ್ಮರಪ್ಪ, ಏನು ಮುಟ್ಟಕ್ ಹೋಗ್ಬೇಡ್ರಿ. ಅದ್ರಾಗೆಲ್ಲ ಇರ್ತದ. ಇಪ್ಪತ್ ಲೀಟರ್ ಹಾಕಿಲ್ಲ ಹೇಳ್ತೀನಿ ಅಣ್ಣ, ಇಪ್ಪತ್ ಲೀಟರ್ ಹೋಗ್ಲಿ ಸುಮ್ಮರಪ್ಪ, ಕರೆಕ್ಟ್ ಐತೆ ಅಬ್ಜೆ.
ಇಲ್ಲ, ಇದು ಏ ಹೋಗಿ ಬಿಡುವ.
ಇದು ಇಪ್ಪತ್ತು ಲೀಟರ್ ಜಾಸ್ತಿ ಹಿಡಿಸುತ್ತೆ ಇದು can, correct ಐತೆ.
ಈಗ ಸರ್ ನಾಲ್ಕು ನಾಲ್ಕು ಲೀಟರ್ ಅಂದ್ರೆ ಎಷ್ಟಾಯ್ತು ಸರ್? ಹದಿನಾರು ಲೀಟರ್ ಆಯ್ತು, ಸರಿನಾ?
ಹ್ಮ್
ಹದಿನೈದು ಲೀಟರ್ ಹಾಕಿ ನೋಡಿಲ್ಲ, ಅದನ್ನು ಚೆಕ್ ಮಾಡಿ ನೋಡೋಣ.
ಇನ್ನು ಜಾಸ್ತಿ ನೀರ್ ಬೇಕು. ಹೇಳ್ದ ಏನ್ ಕತೆ ಅಪ್ಪ ಇದು?
ಸರ್
ಭಾರಿ ವಿಡಿಯೋ.
ಇನ್ನ ಒಂದ್ ನಾಲ್ಕಾಗಿದ್ರೆ ಅಲ್ಲಿಗೆ ಬರೋದು ಅಲ್ಲೇ ಅಲ್ಲಿಗೆ
ಹ್ಮ್
ಈಗ ಎಲ್ಲಿ ಬರುತ್ತೆ? ಖಾಲಿ ತಗೋ, ಖಾಲಿ ಅಷ್ಟೇ.
ಅಷ್ಟೇ, ಅಲ್ಲಿಗೆ ಟ್ಯಾಪ್ ಮೇಲೆ ಬರುತ್ತೆ ಅಷ್ಟೇ.
ಹ್ಮ್ ಹ್ಮ್ ಈಗ ಮಿಕ್ಸಿಂಗ್ ಬಿಡ್ರಿ, ಕರೆಕ್ಟ್.
ಬಟ್ಟೆ ಇಟ್ಕೊಂಡ್ಬಿಡಿ.
ನೀರ್ ಜಾಸ್ತಿ ಆಗುತ್ತೆ ಏನೋ ಕಾರಣ ನಿಂಗೆ ಸ್ವಲ್ಪ ಹಾಕಿದ್ರೆ
ಇಲ್ಲ ಮಿಕ್ಸಿಂಗ್ ಹಾಂ
ಇರ್ಲಿ ಇರ್ಲಿ.
ಹ್ಞೂ ಹಾಕು, ಓಪನ್ ಮಾಡಿ.
ಏನ್ ಮಾಡ್ಸ್ಕೊಟ್ರಿ?
ಕರೆಕ್ಟ್ ಆಗುತ್ತೆ.
ಅಣ್ಣ ನಾವು ತೀರಾ ಏನ್ ನಾವೇನ್ ಕುಡಿದಿಲ್ದೇ ಇರೋನಪ್ಪ ನಮ್ಮ
ಕಲರ್ ಕಲರ್ ಗೊತ್ತಾಗುತ್ತೆ, ಕಲ್ ಕಲರ್ ಕಲರ್ ನಾನೇ ಗೊತ್ತಾಗುತ್ತೆ ನೋಡೋಣ.
ಬರ್ಬೇಕದು ಅಷ್ಟು. ಅಣ್ಣ ನೀನು ಮತ್ ಮೀನ ಮೇಷನ್ ಎಣಿಸ್ಬೇಡ, ಹಾಕಿಲ್ಲ ಹೇಳ್ತೀನಿ ಪೂರ್ತಿ. ಅಲ್ಲ ಕೆಳ ಬಿಟ್ಗ.
ಏ ಕೆಳಗೆ.
ಹ್ಮ್ ಅಣ್ಣ ಹಾಕಿಲ್ಲ ಹೇಳ್ತೀನಿ. ಹೋ ನೀನ್ ಸುಮ್ನೆ ಹಾಕಣ ಇಲ್ಲ ಹೇಳ್ತೀನಿ.
ಏ ಸಾಕು, ಇಲ್ಲ ಇಲ್ಲ ಸಾಕು ಸರ್, ನೀರು ಬರ್ತದೆ ಸಾಕು.
ಇಲ್ಲ ಇಲ್ಲ ನೀನ್ ಹಾಕಿ ಹೇಳ್ತೀನಿ ಅಣ್ಣ. ನೀನು ನೀನು ಹೇಳ್ತೀನಿ, ನೀನು ಸುಮ್ನೆ ಹಾಕು, ನೀನು ಸುಮ್ನೆ ಹಾಕಿ ಹೇಳ್ತೀನಿ. ಸುಮ್ಮರು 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 ಸುಮ್ಮರು
ಯಾಕೆ ನೀರು
ಅಡಿ ಒಂದ್ ಸ್ವಲ್ಪ
ಸುಮ್ಮರು.
ಸರ್
ಹಾ
ಬರೀ ನೀರು
ಕರೆಕ್ಟ್ ಹದಿನಾರು ಲೀಟರ್ ಹಾಕಿದ್ರು, ನಾಲ್ಕು ಲೀಟರ್ ಐತಿ ನೀರು.
ಕುಡಿದು
ಹ್ಮ್
ಹಾ ಕರೆಕ್ಟ್ ಐತೆ.
ಸಾಕಾಯ್ತಾ? ಸಾಕು ಸಾಕು.
ಬೇಡ ಸಾಕು ತೆಗೆ.
ಪಕ್ಕ ಇಲ್ಲಿ ಈಗ ಗೊತ್ತಾಗುತ್ತೆ ನೋಡ್ಲಾಗಿ. ಕರೆಕ್ಟ್ ಆಯ್ತಾ?
ಪಾನ್ಕ ರೆಡಿ. ಒಂದು ತೊಟ್ಟಿ ಕೈ
ಸಿಕ್ಕಾಪಟ್ಟೆ ದೂರ ಐತಣ್ಣ.
ಈಗ ನೋಡ್ತಿದ್ದಂಗೆ
ಪಾನ್ಕ ರೆಡಿ.
ಡೋರ್ ಇಟ್ಕೊಂಡ್ಬಿಡ ಸಮುದ್ರ ಯಾಕೆ
ಗೊತ್ತಾಗುತ್ತೆ.
ಇದಕ್ಕಿಂತ ಬೇಕೆ?
ಹ್ಞೂ ಮತ್ತೆ ಬೇರೆ ತಗೊಂಡು ಹೋಗೋಣ ಬರ್ರಿ.
ತಿರುಪು ಓಪನ್ ಮಾಡ್ಬಿಟ್ಟಿಯಲ್ಲೇ.
ಏ ಅಪ್ಪಾಜಿ, ಇದು ಏನದು ತಿರುಪು ಕರೆಕ್ಟ್ ನೋಡಾಕ್ರಿ.
ಹಾ,
ಇತ್ಲ ಬರ್ರಿ, ಸ್ವಲ್ಪ ಸರ್ಕು ಹೋಗ್ತೈತಿ, ಇತ್ಲ ಬರ್ರಪ್ಪ.
ಐದು ಬಾಟ್ಲಿ ಆಗ್ಬೇಕಣ.
ಇದು ಅಯ್ಯಪ್ಪ ಸ್ವಾಮಿಗೆ ಬಂಗಾರ ಹೋಗುತ್ತಲ್ಲ, ಹಂಗಾಯ್ತಿದೀಗ.
ಐದು ಬಾಟ್ಲಿಗೆ ಹಾಕಿ ಇಪ್ಪತ್ತು ಲೀಟರ್ ನೀರು ಹಾಕ್ತಾರೆ.
ಅಪ್ಪಾಜಿ, ಅಣ್ಣ ಅಣ್ಣ, ಇದು ಇದು ಹೋಗಲ್ಲ, ಬಂಗಾರ ಹೋಗುತ್ತಲ್ಲ. ತಡಿ ಅಪ್ಪಾಜಿ, ಎಲ್ಲಪ್ಪ.
ಬಾಟ್ಲಿ ಸಾಸ್ ಬರ್ತದಿಲ್ಲ, ಇದೈತಲ್ಲ ಇದು.